ಇಲ್ಲ ಭಾಳ ಬರಾಗಿಲ್ಲ.
ಸಾಕ್ರಿ ಸಾಕ್ರಿ.
ಸಾಕು ಸಾಕು ಬಿಡು ಸುದ್ದ, ಸಾಕು ಬಿಡು.
ಸಾಕ್ರಿ.
ಸಿದ್ದು ಕಾಣ್ಬಾರ್ದ, ಸಿದ್ದು ಕಾಣ್ಬಾರ್ದ. ಸಾಕು. ಇನ್ನು ಎದ್ ನಿಂತು ರೌಂಡಾಕ, ಎದ್ ನಿಂತು ರೌಂಡಾಕ, ಪಾಟ್ನ ಎದ್ ನಿಂತು ರೌಂಡಾಕ. ಏ ಏ ಕು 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 ಕುದ್ ಕುದ್ರ ಅಲ್ಲಿ ಕುದ್ ಕುದ್ರ ಕುದ್ ಕುದ್ರಿ. ಹಾಂ, ಆಯ್ತು ಅದು.
ಮತ್ತೆ ಕಾಸ್ಟ್ಯೂಮ್ ಚೇಂಜ್ ಮಾಡಿ ಇನ್ನೊಂದು ಲೊಕೇಶನ್ ಕಡೆ ಬಂದಿದ್ವಿ ಶೂಟಿಂಗ್ ಮಾಡಕ್ಕೆ.
ನಮಸ್ಕಾರಗಳು. ನಾವಿದು ಬಂದೀವಿ ಸೊನ್ನಳಿಗೆ ವಿಡಿಯೋ ಶೂಟಿಂಗ್ ಮಾಡಕತ್ತ ಬಂದಿದ್ದೀವಿ. ಒಬ್ರು ಬೆಳಗಾವಿಯಿಂದ ಬಂದಾರ, ಒಬ್ಬರು ಮುಧೋಳಿಂದ ಬಂದಾರ, ಹಾಂ ಬೆಂಗಳೂರಿಂದ ಬಂದಾರ. ಮತ್ತು ನಮ್ಮ ನಾಟಕ ರಂಗಭೂಮಿ ಕಲಾವಿದರ ಅಂತ ಕಾಂತೋನವ್ರು ಬಂದಾರ. ಅವ್ರು ದೊಡ್ಡ ಒಳ್ಳೆ ಹೆಸರಾಂತ ಕಲಾವಿದರು. ಅದರ ಜೊತೆಗೆ ನಮ್ಮ ಪ್ರಕಾಶನ ಬಗಲಿಯವರು.
ಸ್ಟಾರ್ಟ್.
ರೆಡಿ, ಸ್ಟ್ರೇಟ್ ನೋಡ್ರಿ. ಹಾಂ, ಜರ ಗತ್ತಿ ನೋಡ್ರಿ. Ready, start.
ನಾನು ಹೆಂಗಿರ್ಬೇಕು, ನಾನು ಹೆಂಗೆ ಬದುಕಬೇಕಂತ ನಂಗೆ
ನನ್ಗೆ ನಮ್ಮ ಅಣ್ಣ ಹೇಳ್ಕೊಟ್ಟವನೇ.
ನಿನ್ನಿಂದ ನಾನು ಕಲಿಬೇಕು.
Ready, start.
ನಾನು ಹೆಂಗಿರ್ಬೇಕು, ನಾನು ಹೆಂಗೆ ಬದುಕ್
ನಾ ಹೆಂಗಿರ್ಬೇಕು, ನಾ ಹೆಂಗ್ ಮಾತಾಡ್ಬೇಕಂತ ನಮ್ಮ ಅಣ್ಣ ನಂಗೆ ಹೇಳ್ಕೊಟ್ಟಾನ. ಏಯ್, ನಿನ್ನಿಂದ ಕಲಿಬೇಕಾಗಿಲ್ಲ.
Ready, start.
ನಾನು ಹೆಂಗಿರ್ಬೇಕು, ಹೆಂಗೆ ಬದುಕಬೇಕಂತ ನಂಗೆ ನಮ್ಮ ಅಣ್ಣ ಹೇಳ್ಕೊಟ್ಟಿದ್ದಾನೆ. ನಿನ್ನಿಂದ ಕಲಿಬೇಕಾಗಿಲ್ಲ.
ಓಕೆ ಸಿದ್ದು, ಆ ಕಡೆ ಹೋಗು. ಮತ್ತು ಸರಿ ಕಡೆ ಬರ್ರಿ.
ಈಗ ಇನ್ನೊಂದೆರಡು ಮಾತು ನಮ್ಮ ಕಾಂತೋನವ್ರು ಹೇಳ್ಬೇಕಂತ ಹೇಳ್ಕೊಡ್ತೀನಿ.
ಫ್ರೆಂಡ್ಸ್, ಶೂಟಿಂಗ್ ಅಂತ ಬಂದೀವಿ. ಇಲ್ಲೊಂದು ಫೋಟೋ ಹೊಡೆದು ಪ್ರೇಮ್ ಹಾಕ್ತಾರತ್ತ. ಇವ್ರು ಹಾವೇರಿಯಿಂದ ಬಂದಾರ, ಆದ್ರೂ ಭಾರಿ ಅದಾರ ಇವರು. ದೊಡ್ಡ ಆ್ಯಕ್ಟರ್ ಆಕಾರ. ನಾಳೆ ಸಿನಿಮಾ ಇಂಡಸ್ಟ್ರಿಗೆ ಹೋಗಿ ಹಾಲಿವುಡ್, ಬಾಲಿವುಡ್, ಟಾಲಿವುಡ್ ಎಲ್ಲ ನಡೆಸ್ತಾರಂಗೆ ಕಾಣ್ತಾರ. ನಮಸ್ಕಾರ.
ಏ ನಮ್ದು ಹಿಡಿಲ್ಲ.
ಇವ ನಮ್ಮ ಹುಡುಗ ಶೂಟಿಂಗ್ ಮಾಡ್ತಾನೆ ರೀ. ಆದ್ರೆ ಇಲ್ಲ ಇದೆ ನೋಡ್ರಿ ನಮ್ದೆಲ್ಲ ಮೇನ್. ಇವರೆಲ್ಲ ಹೋರಿ ಮಾಲಕರು ಇವರು.
ಏನು ಅವನಾಗೆ ಮಾತಾಡೇನು. ಓಕೆ,
ರೆಡಿ, ಸ್ಟಾರ್ಟ್.
ಕರೆ ಹೇಳುವ ತಂಗಿ, ನೀನಾಗಿ ಕರೆದು ಮಾತಾಡ್ಸಿದ್ದು ಅಥವಾ ಅವನ ಮಾತಾಡ್ಸಿದ ನಿನ್ನ?
ಇನ್ನೊಂದ್ಸಲ ತೋರಿಸಿದ್ದು
ಇನ್ನೊಂದು ಸ್ವಲ್ಪ.
ಅಯ್ಯ ಹೌದೌದು.
ಕ್ಲಿಯರಿಟಿ ಇರಲಿ.
Ready
ಕರೆ ಹೇಳುವ ತಂಗಿ, ನೀನಾಗೆ ಕರೆದು ಮಾತಾಡ್ಸಿವ?
ಅವನ ಮಾತಾಡ್ಸಿದ್ದು,
ಹ್ಞೂ, ಇಲ್ಲ ಹಿಂಗನ್ರಿ. ಕರೆ ಹೇಳುವ ತಂಗಿ, ಅವನಾಗೆ ಮಾತಾಡ್ಸಿದೋ ನೀನಾಗೆ ಕರೆದು ಮಾತಾಡಿದೆವು?
ನೀನಾಗಿ ಮಾತಾಡ್ಸಿದ್ದು.
ready, start.
ಕರೆ ಹೇಳುವ ತಂಗಿ, ನೀನಾಗೇ ಮಾತಾಡ್ಸಿದೋ ಅಥವಾ ಅವನ ಮಾತಾಡ್ಸಿದೋ?
Ready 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 ready. ಹಾಂ,
Ready, start.
ದೇವ್ರ ಜಾಗದಾಗ ಕೂತ ದೇವ್ರಿಗೆ ಹೋಲಿಸಿ ಮಾತಾಡಿದೆ ಅಂದ್ರೆ ಆ ದೇವರ ದಾರಿ ಬಿಟ್ಟು ಬದುಕಿಸ್ತಾನೆ. ಬೇಡ, ಆ ದೇವ್ರು ನಮ್ಮಿಬ್ಬರು ಚಂದ್ರ ಇಷ್ಟ ಅಷ್ಟ ಸಾಕು. ಚಂದ. ಓಕೆ ಸಾಕು. ಈ ಕಡೆ ಬಾ. ಹ್ಞೂ ಒಂದು ಚಂದ ನನ್ನ ಮುಖ ನೋಡಿ.
ಸ್ಟಾರ್ಟ್.
ರೆಡಿ ಅಣ್ಣ, ಮುಖ ಮೇಲೆ ಮಾಡ ಸ್ವಲ್ಪ. ಹಾಂ, ಸ್ಟಾರ್ಟ್.
ನಿಮ್ಮ ಅಣ್ಣ ನಿಮಗೆ ಹೇಳ್ಕೊಡಕತ್ತಾನ, ಅದು ನಿಮಗೆ ಚಲೋ ಅನಿಸಿರ್ಬೋದು. ಆದ್ರ ಮುಂದೆ ನಿಮ್ಮ ಅಣ್ಣನ ಮಾತಿನಿಂದ ನಿಮ್ಮ ಜೀವನ ಕೆಡಕತ್ತೈತೆ ಅಂತ ನಿಮ್ಗೆ ತಿಳಿದಿಲ್ಲಲ್ಲ, ತಿಳಿದಿಲ್ಲ. ಯಾಕ? ಈಗಿನ ವಯಸ್ಸ, ಈಗಿನ ರೊಕ್ಕ, ಈಗಿನ ದಿಮಾಕ ನಿಮ್ನ ಆಟ ಆಡ್ಸಾಕತ್ತದ, ಆಟ ಆಡಾಕತ್ತೀರಿ. ಮುಂದೊಂದಿನ ತಿರುಗಿ ಬಿತ್ತಂದ್ರ ಜೀವನ ಭಾಳ ಹಾಳು ಮಾಡ್ಕೋತೀರಿ ನೋಡ.
ಶಿವ ಮಾಡಿ ಸಾಕು.
Start.
ಮುಟ್ಟಿನಿಲ್ಲ. ಎಲ್ಲಿ ಯಾವಾಗ?
Ready, start.
ಎಲ್ಲಿ, ಯಾವಾಗ?
Ready, start, start.
ಏನು ಹೇಳ್ತೀರಪ್ಪ ಇದಕ್ಕೆ?
ಹಾಂ, ನನ್ನ ತಮ್ಮ ತಪ್ಪು ಮಾಡಿರ್ಬೋದು, ಇವ್ರಿಗೆ ತಿದ್ಕೊಂಡು ನಡ್ಯಕ್ಕೆ ಏನಾಗೈತಿ?
ಹಾಂ, ಅದಕ್ಕೆ.
ರೆಡಿ. ಹಾ, ಪೇಸ್ ಸ್ಟೇಟ್ ರಲ್ಲಿ ಯೂಟ್ಯೂಬ್ ಸ್ಟಾರ್ ಪ್ರಕಾಶ್ ಬಗಲಿ ನೀವು.
ಏ ಸೀರಿಯಸ್ ಮಾತಾಡಿ, ಕ್ಯಾಮ್ರಾಮ್ಯಾನ್ ಅದಿ. ಬಂದ್ ಬಂದ್ ಬಂದ್ಬಿಡು. ಹೆಂಗ ಏನು ಹೇಳ್ತೀರಪ್ಪ ಇದಕ್ಕೆ? ನನ್ನ ತಮ್ಮ ತಪ್ಪು ಮಾಡಿರ್ಬೋದು.
ಹ್ಞೂ, ಅಪ್ಪಿ ಒಂದೊಂದು ಮುಗಿಸ್ಕೊಂಡು ಫಸ್ಟ್ ಅದು ಕರೆಕ್ಟ್ ಆಗೈತೆ ಅಂತಮ್ಮ.
ಹ್ಞೂ, ಏನು ಹೇಳಿಲ್ಲ ಇವನ.
ಹಾಂ, ಹೇಳ್ರಿ, ಫಸ್ಟ್ ತೋರಿ.
ಏನು ಹೇಳ್ತೀರಪ್ಪ ಇದಕ್ಕೆ?
ಹ್ಞೂ ಹ್ಞೂ, ಏನು ಹೇಳ್ತೀರಪ್ಪ ಇದಕ್ಕೆ?
ನನ್ನ ತಮ್ಮ ತಪ್ಪು ಮಾಡಿರ್ಬೋದು. ಹಾಂ ಹಾಂ,
ನನ್ನ ತಮ್ಮ ತಪ್ಪು ಮಾಡಿರ್ಬೋದು, ಅದನ್ನ ತಿದ್ಕೊಂಡು ಹೋಗಕ್ಕೆ ಇವ್ರಿಗೇನಾಕತಿ?
Very good.
Ready, start.
ಏನು ಹೇಳ್ತೀರಪ್ಪ? ಅಯ್ಯ ಏನಪ್ಪ,
ಏನ್ ಹೇಳ್ತೀರಪ್ಪ ಇದಕ್ಕೆ?
ಏನಾಗಿಲ್ಲ, ನೀವು ತಪ್ಪಾಕಿದ್ರಂತ.
ಇನ್ನೇನು ಹೇಳ್ತಮ್ಮ? ಏನು ಹೇಳ್ರಪ್ಪ?
ನನ್ನ ತಮ್ಮ ತಪ್ಪು ಮಾಡಿರ್ಬೋದು.
ಏನು ಹೇಳ್ತೀರಪ್ಪ ಇದಕ್ಕೆ? ನನ್ನ ತಮ್ಮ ತಪ್ಪು ಮಾಡಿರ್ಬೋದು, ತಿದ್ಕೊಂಡು ಹೋಗಕ್ಕೆ ಇವ್ರಿಗೇನಾಗೈತಿ?
ಸಿದ್ದು ನೋಡಿಲಿ ಮೇಡಮ್, ನೀವು ನೋಡ್ರಿ, ಸ್ಮೈಲ್ ಮಾಡಿ ಸಿದ್ದ. ಕ್ಯಾಮ್ರಾ ರೆಡಿ ಸಿದ್ದ, ರೆಡಿ ನೋಡ್ರಿ. ಇನ್ನೊಂದು ಸ್ವಲ್ಪ ಕೈ ಮ್ಯಾಕ್ ಸಿದ್ದು. Ready ready.
Guys, ಇವಾಗ ಮತ್ತೆ ಕಾಸ್ಟ್ಯೂಮ್ ಚೇಂಜ್ ಮಾಡಿ ಇನ್ನೊಂದು ಕಡೆ.
ಹುಡುಗಿ ಚಲೋ ಅದಾಳ, ನಿನಗ್ ಜೋಡ್ ಮಾಡ್ಬೇಕಂತ ನಾ ಅನ್ಕೊಂಡಿದ್ದೆ. ಆದ್ರ ಆಕಿ ಯಾಕೆ ಹಂಗೆ ಮಾಡ್ಕೊಂಡಾಳ ಅನ್ನೋದು ತಿಳಿವಲ್ದು. ನಗ್ತಾನೋ ಯಪ್ಪ ಇವ. ನನ್ ಲಾಸ್ಟ್ ಸ್ಮೈಲ್ ಬಂದತಿ, ಸ್ಮೈಲ್ ಬಂದತಿ.
ಯಾಕೋ
ನಿನ್ನ ನೀ ಹಟ್ಟ
ನಕ್ಕನಲ್ಲ, ನಗಬಾರ್ದವ.
ನಗಬಾರ್ದು ಸಿದ್ದು, ಫೀಲಿಂಗ್.
ಹಾ, ಫೀಲ್ ಅಲ್ಲಿ ಇರ್ಬೇಕು. ನೀನ್ ನಗಂಗಿಲ್ಲ, ನಾವು ಗುದ್ದು ಬಿಡ್ತಾನ.
ವರ್ಷ ನೀವು
ಇನ್ನೂ ಹಂಗೆ ಐತಿದ್ದೆ.
ಎಲ್ಲೂ ಹಂಗೈತಂದ್ರ
ಓಕೆ, ದುಃಖ ನೆನಪು ಮಾಡ್ಕೊಂಡು, ದುಃಖ ನೆನಪು,
ಸಿದ್ದು ಸೀರಿಯಸ್ ಆಕ್ಟರ್ ನೀನು,
ನಾಲ್ಕು
ದುಃಖ ನೆನಪು ಮಾಡ್ಕೊಂಡು.
Cameraman with actor.
Okay
ಅಲ್ಲ.
Okay, start.
ಹುಡುಗಿ ಚಲೋ ಅದಾಳ, ನಿಂಗೆ ಜೋಡ್ ಮಾಡ್ಬೇಕಂತ ನಾ ಅನ್ಕೊಂಡಿದ್ದೆ. ಆದ್ರ ಆಕಿ ಯಾಕೆ ಹಂಗೆ ಮಾಡ್ಕೊಂಡಾಳ ಅನ್ನೋದು ತಿಳಿವಲ್ದು.
ಓಕೆ,
ಮುಖ ಐತಿ.
ಅಡ್ಡಾಡೋಲೆ ಅಡ್ಡಾಡ.
3x ಅಲ್ಲಿ ಹೆಂಗೆ ಮಾಡ್ತಾರೆ ಹೇಳು? ಇಲ್ಲಿ ಮಾಡ್ತಾರೆ. 3x ಅಲ್ಲಿ ಹೆಂಗೆ ಮಾಡ್ತಾರೆ?
ರಿಯಾಸ.
ಇಲ್ಲಿ ಮಾಡ್ತಾರೆ. 3x ಸಮೀಪ ಇದ್ದಾಗ ಮಾಡ್ತಾರ.
ಹಾಕಂದ್ ಮಾಡೋದ್ರ ಗಾಬರಾತೀನಿ.
ಮಾಡಲಿ ಒಬ್ಬರೊಬ್ಬರು. ಸ್ಟಾರ್ಟ್.
ನನ್ನ ಮದುವೆ ವಿಷಯ ಒಟ್ಟ ಮಾತಾಡಬೇಡ ಸದ್ಯಕ್ಕೆ. ಆ ಹುಡುಗಿ ಹಿಂಗ್ಯಾಕ್ ಮಾಡಿದ್ಲು ಅನ್ನೋದು. ಅಣ್ಣ, ಇದು ಹಂಗೆ ಇಲ್ಲ.
ನನ್ನ ಮದುವೆ ವಿಷಯ ಒಟ್ಟ ಮಾತಾಡ್ಬೇಡ.
ಹಿಂಗ್ಯಾಕ್ ಮಾಡಿ ತಿಳ್ಕೊವಲ್ಲ.
ತೊಳ್ಕೊ ಅಂದೇನ?
ಇಲ್ಲ, ಸಂಶಯ.
ಓಕೆ, ಸ್ಟಾರ್ಟ್.
ನನ್ನ ಮದುವೆ ಬಗ್ಗೆ ಒಟ್ಟ ವಿಚಾರ ಮಾಡಬೇಡವ ಸದ್ಯಕ್ಕೆ. ಆ ಹುಡುಗಿ ಹಿಂಗ್ಯಾಕೆ ಮಾಡಿಲ್ಲ ಅಂತ ತಿಳ್ಕೊವ.
ಅಣ್ಣ, ನಾ ಇದ್ರ ಬಗ್ಗೆ ಏನು ವಿಚಾರ ಮಾಡಕತ್ತೀನಿ ಅಂದ್ರೆ, ನೀ ಬಂದಾಗ ಹಿಂಗಾತಂತ ನನಗೆ ನಿಮಗೆ ವರ್ಷಿದ್ರಂದ್ರೆ. ಅಣ್ಣ, ನಾ ಇದ್ರ ಬಗ್ಗೆ ವಿಚಾರ ಮಾಡಕತ್ತೀನಿ ಅಂದ್ರೆ, ನೀ ಬಂದ್ಮ್ಯಾಗ ಹಿಂಗಾತಂತೇಳಿ ನನಗೆ ನಿಮಗೆ ವರ್ಷ. ಬರೋಬರಿ ನಿನ್ನೆಲ್ಲ ಬರೋಬರಿ ಯಾಕೆ ಕೊಡ್ತಾರೆ.
ಸಾಕ್ಬಿಡು, ನೀ ಏನು ಬೆನ್ನ ಹತ್ತಿಲ್ಲ.
ಓಕೆ.
Ready, start.
ನನಗೆ ಆಗ್ತಿ ಅಂತ ಮಾಡಿದೆ, ನೀ ನನ್ನ ಮನೆಗೆ ಆಗ್ತಿ ಅಂತ ಈಗ ನಿನ್ನ ಮಾತಿನ ಮ್ಯಾಗ ಗೊತ್ತಾತ. ಋಣ ಬೇಕಾ? ನಿನ್ನಂತಂಗಿರ ಪಡ್ಕೋಬೇಕಂದ್ರೆ ಋಣನ ಬೇಕ. ಓಕೆ, ನೋಡಿ ಮತ್ತು ಕರೆಕ್ಟ್ ಮಾತಾಡಿಲ್ಲ.
ಹಾಂ, ಬತ್ತ.
ನನಗೆ ಆಗ್ತಿ ಅಂತ ಮಾಡಿದೆ.
ಅದೇ ಮಾಡತ್ತೆ.
ಅದ ಸೇಮ್.
ಕ್ಯಾಡೋ
ಮುಖ ತಾಗಿ.
1 ಕೋಟಿ 1 ಕೋಟಿ ನಾಯಿ.
ಇವ್ರ ಏನ್ ಟೈಪಿಂಗ್ ಮಾಡಕತ್ತೀರಿ ಅಂತ ಇವರ ರಿಪ್ಲೈ ಕೊಡ್ತಾರೆ. ಯಾರವರು ನನಗೂ ಗೊತ್ತಿಲ್ಲಪ್ಪ. ಹಾಂ, ಸೊ ಗೈಸ್, ಇವತ್ತು ನಾವು ಶೂಟಿಂಗ್ ಮಾಡ್ತಾ ಇದ್ದೀವಿ.
ಅಷ್ಟೇ ಬರ್ಬೇಕ್ರಿ.
ಇವಾಗ ಮತ್ತೆ ಲೊಕೇಶನ್ ಚೇಂಜ್ ಹಾಕೊಂಬಾ.
ಇವ್ರು ನಮ್ಮ ಅಕ್ಕ ರೀ. ಅಕ್ಕ ಮೈಕ್ ಹಾಕೊಂಡು ಏನು ಮಾತಾಡಕ್ಕೆ ಹೋಗ್ಬೇಡ, ನೀನ ಮಾತಾಡ್ಸ್ಬೇಡ ಏನು ಅನ್ಕೊಂಡು ನಾ ಇಟ್ಕೋತೇನೆ. ಏನಂತ ತಡಿ, ವೇಲ್ ಕರೆಕ್ಟ್ ಮಾಡ್ಕೊತೀನಿ ನಾನು. ನೋಡ್ರಿ ಗೈಸ್, ಸಿದ್ದು ಅನ್ನೋ ಯೂಟ್ಯೂಬ್ ಚಾನಲ್ ಒಳಗೆ ನಾನು ಇವತ್ತು ಮಾತಾಡತ್ತೇನೆ. ಸಿದ್ದು ಅನ್ನೋ ಯೂಟ್ಯೂಬ್ ಚಾನಲಾಗಿ ಇವತ್ತು ನಾನು ಮಾತಾಡತ್ತೇನೆ. ಅಯ್ಯ ಕರ ಎಷ್ಟು ಕ್ಯೂಟ್ ಐತಿ. ಅಯ್ಯೋ ಅದೆಷ್ಟು ಕ್ಯೂಟ್ ಐತಿ.
ಸೇಮ್ ನಿಂತರೇನೆ ಪ್ರೇಮ.
ಅದನ್ನ ಟಚ್ ಮಾಡ್ಬೋದು.
ಟಚ್ ಮಾಡಿ.
ಸಿದ್ದು ಅಣ್ಣ ಅದು ಮುಟ್ಟಿಸ್ಕೊಳಕತ್ತನೇ ಇಲ್ಲ, ನೋಡುಂಟೈತಿ. ಇದು ಎಮ್ಮಿ ಕರ ತಾನೆ? ಈ ಮಮ್ಮಿ ಎಮ್ಮಿ ಭಾಳ ಸ್ಟ್ರಾಂಗ್ ಐತೆ. ಇವ್ರ ಮಮ್ಮಿ ಗೊತ್ತಿಲ್ಲ ನಂಗೆ. Where is your mummy?
ಯಾವ ಎಷ್ಟನೇ ಸ್ಟ್ಯಾಂಡರ್ಡ್?
ಸರಿ ಗೈಸ್, ನಾನೇ ಕ್ಯೂಟ್ ಆಗಿದ್ದೀನಿ, ಇದು ಕ್ಯೂಟ್ ಆಗೈತೆ.
ಯಾವ ಸ್ಕೂಲ್? ಇಂಗ್ಲೀಷ್ ಮೀಡಿಯಮಾ?
Ready start.
ಗಂಡ ಸತ್ತಕ್ಕಿ ಗಣು ಬದಲಿ ಒಂದು ನೊಂದು ಹೆಣ್ಣಿಗೆ, ನನ್ನ ನಂಬಿ ಬಂದ ಹೆಣ್ಣಿಗೆ ಭಾಳ ಕೊಟ್ಟಿನ ಅನ್ನಕ್ಕೆ ನಂಗೆ ಭಾಳ ಖುಷಿ ಐತ್ರಿ. ನನ್ನ ಜೀವನ ಖುಷಿ ಒಳಗೆ ಇರಲಿ, ನಿಮ್ಗೆ ಯಾಕೆ ಇಷ್ಟು ಕೇಳಬೇಕು ಅನ್ನೋ ಭಾವನೆ ಬಂತು. ಓಕೆ.
Ready start.
ಹೆಂಗೆ ನಡದಪ್ಪ ನಿನ್ನ ಜೀವನ? ಯಾಕಂದ್ರೆ ನೀನು ಈಗ ದಾನಸೂರು ಕರ್ನಾಗಿಯಲ್ಲ, ನೀ ಅನ್ಕೊಂಡಂಗೆ ನಡ್ದೈತಿ ನಿನ್ನ ಸಂಸಾರ.
ಅಷ್ಟು ಪ್ರೀತಿ ನನ್ನ ಮ್ಯಾಗಿತ್ತು, ಮೊದಲ ಯಾಕೆ ಸಿಗ್ಲಿಲ್ಲ ನೀನು?
Ready start.
ಜೀವ ಇರೋ ತನಕ ಜೊತೆಯಾಗಿ ಕಾಯ್ಬೇಕಂತೇಳಿ ಆ ದೇವರ ನಿನ್ನ ನನಗೆ ತಡವಾಗಿ ಕೊಟ್ಟಿರ್ಬೋದು. ಆದ್ರೆ ಇನ್ನು ಮುಂದೆ ನಿನ್ನ ಜೋಪಾನ ಮಾಡೋ ಜವಾಬ್ದಾರಿ ನಂದಲ್ಲ.
ಏ ಇಲ್ಲ, ಅದೇ ಬಾರಿ.
ಅದೇ ಬಾರಿ, ಅದಕ್ಕೆ.
ಅಂದ್ರೆ ನಿಮ್ಮ ವಾಯ್ಸ್
ಈಗ ಇಷ್ಟೇ ಇರ್ಬೇಕಾಗಿತ್ತು.
ಅವ್ರ ಮನಿ ಮಾಡಿಕೊಟ್ಟ ನಾವು ಹೋಗಿ ಹೋಗಿ ನೀನು ಮಾಡಿಕೊಟ್ಟ ನಾವು.
ನನಗೆ ಮಾಡ್ಕೊಡು ಅಂದ್ರೆ ನನಗೆ ಮಾಡ್ಕೊಡಿ.
ನನಗೆ ಮಾಡ್ಕೊಡು ಅಂದ್ರೆ ಮಾಡ್ಕೊಟ್ಟಿಲ್ಲ, ಹೋಗಿ ಹೋಗಿ ಅವ್ರಿಗೆ
ಹೋಗಿ ಹೋಗಿ ಅವ್ರು ಮಾಡ್ಕೊಡು.
ಹೆಂಗಪ್ಪ?
ನಿನ್ನ ತವ್ರ ಮನೆಯವ್ರಿಗೆ ಬಡ್ಕೊಂಡೆ, ನನ್ನ ಜೊತೆ ಮದುವೆ ಮಾಡಂದ್ರೆ ಅವ್ನ ಜೊತೆ ಮದುವೆ ಮಾಡ್ಯಾರ.
ಇಷ್ಟೇ ಅಲ್ಲ?
ಹಾಂ, ಇಟ್ಟರಿ.
ರೆಡಿ
ತೋರಿಸಿದ್ದು.
ಸ್ಟಾರ್ಟ್.
ನಿನ್ ತವ್ರ ಮನಿ ಬಡ್ಕೊಂಡೆ, ಹೋಗಿ ಹೋಗಿ ಅವಾಗ ಮಾಡಿಕೊಟ್ರ.
ಈಗ ಪೂರ್ತಿ ಹತ್ರ ಬಂದ ಹಿಂಗೆ ಹೇಳ್ಬೇಡ್ರಿ, ಹಿಂಗೆ ಬಾಜು ಬಂದ ಹಿಂಗೆ ಹಿಂಗೆ ಹೇಳ್ರಿ. ಓ, ನಾನು ನಿಮ್ಮ ತವ್ರ ಮನೆಯವ್ರಿಗೆ ಬಡ್ಕೊಂಡೆ, ನನಗೆ ಮಾಡ್ಕೊಂಡ್ರೆ ಹೋಗಿ ಹೋಗಿ ಅವಂಗೆ ಮಾಡ್ಕೊಟ್ಟ.
ಹಿಂಗ
ನೀನ ಮಾಡ್ಬಾ ಇಲ್ಲಿ. ಓಕೆ,
ಹಾ,
ನಗ್ಬೇಡ್ರಿ. ನೀವು ಯಾಕೆ ನಗ್ತೀರಿ ಅಣ್ಣ ಹೇಳ್ರಿ.
Ready start.
ನಾ ಬಡ್ಕೊಂಡೆ, ನನಗೆ ಮಾಡಿಕೊಡು ಅಂದ್ರೆ ತವ್ರ ಮನೆಯವ್ರಿಗೆ ಮಾಡಿಕೊಟ್ರು.
ತಪ್ಪಿದ್ದು ತಪ್ಪಿದ್ದು ಅನ್ನಕ್ ಬರವಲ್ದು ನನಗೆ.
ತವ್ರ ಮನೆಗೆ ಯಾಕೆ ಮಾಡಿಕೊಡ್ತಾರೆ?
ನಿಂದ
ನಾನು ನಿಮ್ಮ ತವ್ರ ಮನೆಯವ್ರಿಗೆ ಬಡ್ಕೊಂಡೆ, ನನಗೆ ಮಾಡಿಕೊಡು ಅಂದ್ರೆ ಹೋಗಿ ಅವಂಗ ಮಾಡಿಕೊಟ್ರ. ಹೆಂಗನ್ರಿ ನೀವು ನಿಮ್ಮ ತವ್ರ ಮನೆಗೆ ಮಾಡಿಕೊಟ್ರು?
ನಿನಗ್ ಮಾಡ್ಕೊಡ ಅಂದ್ರ ಹೋಗಿ ಅವ್ರಿಗೆ ಮಾಡಿಕೊಟ್ಟಾರ ಅಂತ.
ಹೆಂಗೆ ಹೇಳ್ಬೇಕು? ಫಸ್ಟ್ಗೆ ಹೇಳ್ರಿ ನಮ್ಗೆ, ಚಲೋತ್ನಾಗ ಹೇಳ್ರಿ.
ನಿನ್ ತವ್ರ ಬಿಡೋರಿಗೆ ಮಾಡ್ಕೊಂಡೆ, ನನಗೆ ಮಾಡಿ ಕೊಡಂದ್ರ ಅವನ ಜೊತೆ ಮದ್ವೆ ಮಾಡ್ಯಾರ.
ಇಷ್ಟ ಅಲ್ಲ ಎರಡಲ್ಲ.
ಅದ
ನಿನ್ನ ತವ್ರ ಮನೆಗೆ ಬಡ್ಕೊಂಡೆ,
ಹಾ, ನನ್ನ ಜೊತೆ ಮದ್ವೆ ಮಾಡಿದ್ರ ಅವನ ಜೊತೆ ಮದ್ವೆ ಮಾಡ್ಯಾರ.
ಅಷ್ಟೇ ಹಿಂಗ್ ಮಾಡಿ ತಗೋ.
ಹಾಂ, ತಲೆ ಮ್ಯಾಗ ಕೈ ಇಟ್ರೆ ಜರ ಹತ್ತಿರ ಆಗಿ ಹತ್ತಿರ ಬಂದ. Ready start.
ನಿನ್ನ ತವ್ರ ಮನೆಗೆ ಬಡ್ಕೊಂಡೆ, ನನ್ನ ಜೋಡಿ ಮಾಡ್ಕೊ ಅಂದ್ರೆ ಅವಾಗ ಮಾಡಿಕೊಟ್ರ.
ನಾನ್ ಜೋಡಿ ಮದ್ವಿ ಮಾಡ್ಕೊಂಡ್ರು ಅವ್ರಿಗೆ ಮಾಡ್ಕೊಟ್ಟಾರ ಅಂತ.
ಮಾಡ್ಕೊ ಅಂತಂದ್ರೆ ಅಲ್ರಿ ಅದು.
ಯಾವ ಜನ್ಮದಾಗ ನಾ ಪುಣ್ಯ ಮಾಡ್ತೀನಿ ಗೊತ್ತಿಲ್ಲ. ನೀನ್ ಈ ಜೀವ ಇರ್ತಕ್ಕ ಕಾಯ್ಕೊತಿರ್ತೀನಿ. ಯಾರೇನ ಅನ್ಲಿ ಯಾರೇನ ಮಾಡಿ, ಆದ್ರ ನಮ್ಮಿಬ್ಬರ ಪ್ರೀತಿ ಜೀವಂತವಾಗಿರ್ತದ, ಯಾವುದಕ್ಕೂ ಅಂಜಾಕ್ ಹೋಗಬೇಡ.